ಮಾಡಿದ್ರೆ ಬಹುಶಃ ಕಡಿಮೆ ಆಗ್ಬೋದಾ ಅಂತೇಳಿ ತಕ್ಕ ಮಟ್ಟಿಗೆ.
ಇದೇನಾಗಿದೆ, ಫೈನಾನ್ಷಿಯಲ್ ಮಾರ್ಕೆಟ್ಸ್ ಡೈವರ್ಸಿಫಿಕೇಶನ್ ಆದಂಗೆ ಇನ್ವೆಸ್ಟ್ಮೆಂಟ್ ಇದ್ರ ಮೇಲೆ ಕಡಿಮೆ ಆಗ್ತಾ ಹೋಗ್ತದೆ.
ಹ್ಮ್
ನಾವು ಏನ್ ಜನರಿಗೆ ಆಲ್ಟರ್ನೇಟಿವ್ ಪ್ರಾಡಕ್ಟ್ಸ್ ಅನ್ನ ಇಟ್ಟಿಲ್ಲ. ನೀವು ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಜಾಸ್ತಿ ಲಾಭ ಬರುತ್ತೆ ಅನ್ನೋದು.
ಹ್ಮ್ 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 ಹ್ಮ್
ಅದನ್ನ ಮಾರ್ಕೆಟ್ ಅಲ್ಲಿ ಈ ರೀತಿಯ ವೈವಿಧ್ಯತೆಯ ಅಸೆಟ್ಸ್ ಗಳನ್ನ ಕ್ರಿಯೇಟ್ ಮಾಡಿದಾಗ, ಫೈನಾನ್ಷಿಯಲ್ ಅಸೆಟ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಅಸೆಟ್ಸ್ ನ ಕ್ರಿಯೇಟ್ ಮಾಡಿದಾಗ, ಲಾಭ ಇರುವಂತ ಅಸೆಟ್ಸ್ ನ ಕ್ರಿಯೇಟ್ ಮಾಡಿದಾಗ ಅಥವಾ ಹೊಸ ಬಿಸ್ನೆಸ್ ಮಾಡೆಲ್ ನ ಕ್ರಿಯೇಟ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಈಗ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾ ಇದೆ ಯಾವುದು ಹೊಸದಾಗಿ ಎಂಟರ್ಪ್ರಿನ್ಯೂರ್ಸ್ ನ ಸ್ಥಾಪನೆ ಮಾಡ್ಲಿಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ.
ಹೌದು, ಹ್ಮ್ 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 ಹ್ಮ್
ಸೊ ಈ ಹಣ ಆರ್ಥಿಕವಾಗಿ ಬಳಕೆ ಆಗ್ಬೇಕು ಅಂತಂದ್ರೆ ಗೌರ್ಮೆಂಟು ಸಾಕಷ್ಟು ಈ ರೀತಿಯ ಡೈವರ್ಸಿಫಿಕೇಶನ್ ಇರುವಂತ ಕಾರ್ಯಕ್ರಮಗಳನ್ನ ತಂದು ಅವರ ಹಣ ಈ ರೀತಿಯ ಗ್ರೋತ್ ನಲ್ಲಿ ಗ್ರೋತ್ ಲಿಂಕ್ಡ್ ಡೆವಲಪ್ಮೆಂಟ್ ಲಿಂಕ್ ಮಾಡಿದಾಗ, ಈಗೆಲ್ಲ ಕೆಲವೊಂದು ಬಾಂಡ್ಸ್ ಶೇರ್ಸ್ ಎಲ್ಲ ಏನಾಗುತ್ತೆ, ಗ್ರೋತ್ ಲಿಂಕ್ಡ್ ಅವೆಲ್ಲ, ಮಾರ್ಕೆಟ್ ಲಿಂಕ್, ಗ್ರೋತ್ ಲಿಂಕ್ಡ್ ಇವೆಲ್ಲ ಇರ್ತದೆ.
ಹ್ಮ್ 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 ಹ್ಮ್
ಇನ್ಫ್ರಾಸ್ಟ್ರಕ್ಚರ್ ಬಾಂಡ್ಸ್ ಇರ್ತದೆ, ಬೇರೆ ಬೇರೆ ರೀತಿಯ ಬಾಂಡ್ಸ್ ಗಳೆಲ್ಲ ಇರ್ತದೆ.
ಹ್ಮ್
ಸೊ ಆ ಒಂದು ಮನಸ್ಥಿತಿಯನ್ನ ಬದಲಾವಣೆ ಮಾಡಿದಾಗ ಜನರು ಇನ್ವೆಸ್ಟ್ಮೆಂಟ್ ಏನಾಗುತ್ತೆ, ಗೋಲ್ಡ್ ಮೇಲೆ ಎಷ್ಟು ನಾವು ಒಂದು ಕಂಪ್ಯಾರಿಟಿವ್ ಪಿಕ್ಚರ್ನು ಕೊಡ್ಬೇಕಾಗುತ್ತೆ.
ಹ್ಮ್
ಈ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದಾಗ ಎಷ್ಟು ಲಾಭ ಬರ್ತದೆ, ಅದೇ ರೀತಿ ರಿಸ್ಕ್ ಫ್ರೀ ಬಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡಿದಾಗ ಅಂದ್ರೆ at the end of the 5 years, 10 years ಅಥವಾ 15 ಇಯರ್ಸ್ ಎಷ್ಟು ಲಾಭ ಬರ್ತದೆ ಅಂತ ಮೊದಲೇ ಫಿಕ್ಸ್ ಮಾಡಿದಾಗ, ಇಷ್ಟು ಗ್ಯಾರಂಟೀಡ್ ಅಮೌಂಟ್ ನಿಮ್ಗೆ ಸಿಗುತ್ತೆ ಅಂತ ಹೇಳಿದಾಗ ಜನರು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಸೊ ಈ ರೀತಿಯ ಒಂದು ಫೈನಾನ್ಸಿಯಲ್ ಪ್ರಾಡಕ್ಟ್ಸ್ ಏನಿದೆ, ಆ ಪ್ರಾಡಕ್ಟ್ಸ್ ಅನ್ನ ಗೌರ್ಮೆಂಟ್ ಥಿಂಕ್ ಮಾಡಿ ಬಿಡುಗಡೆ ಮಾಡಿದಾಗ ಈ ಹಣ ಏನಿದೆ ಜನರಲ್ಲಿ ಇದೆ ಅದನ್ನೆಲ್ಲ ಟ್ಯಾಪ್ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಅದು ಇನ್ವೆಸ್ಟ್ಮೆಂಟ್ ಆಗುತ್ತೆ, ಅದು ದೇಶದ ಪ್ರಗತಿಗೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಇದನ್ನೆಲ್ಲ ಮಾಡ್ಲಿಕ್ಕೆ ಸರ್ಕಾರಗಳು, ಇದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್, ಈಗ ಬ್ಯಾಂಕ್ಗಳು ಏನಾಗ್ಬಿಟ್ಟಿದೆ, ಅವು ಬರೇ ಕಸ್ಟಮ್ ಟ್ರೆಡಿಷನಲ್ ಆಕ್ಟಿವಿಟೀಸ್ ಮಾತ್ರ ಮಾಡ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅವರು ಹೊರಗಡೆ ಬರೋದೇ ಇಲ್ಲ. ಬ್ಯಾಂಕ್ಗಳಿಗೆ ಯಾರು ಬರ್ತಾರೆ ಆ ಕಸ್ಟಮರ್ಸ್ ಜೊತೆ ಅವರು ಮಾತಾಡೋದ್ ಬಿಟ್ರೆ, ವ್ಯವಹರಿಸೋದು ಬಿಟ್ರೆ, ಅವರೆಲ್ಲ ಹೇಗೆ ಒಂದು ಆರ್ಥಿಕ ಬೆಳವಣಿಗೆಗೆ ಜನರ ಪಾರ್ಟಿಸಿಪೇಷನ್ ಹೇಗೆ ಮಾಡುವಂಥದ್ದು, ಇವ ಸಣ್ಣ ಸಣ್ಣ ಉಳಿತಾಯದಾರರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡೋಂಗೆ ಮಾಡಬೇಕು.
ಹ್ಮ್ ಹ್ಮ್
ಆ ಒಂದು ಅದಕ್ಕೆ ಇತ್ತೀಚಿನ ಸಮಯದಲ್ಲಿ ಬ್ಯಾಂಕ್ ಅಕೌಂಟ್ಸ್ ಗಳೆಲ್ಲ ಓಪನ್ ಮಾಡಿದ್ರು, ಬಟ್ ಎಷ್ಟು ಟ್ರಾನ್ಸಾಕ್ಷನ್ಸ್ ಆಗ್ತಾ ಇದೆ, ಜನಧನ್ ಯೋಜನೆ ಅವೆಲ್ಲ ಬಂತು.
ಹ್ಮ್ ಹ್ಮ್ ಹೌದು ಹೌದು.
ಜೊತೆಗೆ ನಮ್ಮಲ್ಲಿ ಬ್ಯಾಂಕ್ ರಿಲೇಟೆಡ್ ಲಿಟ್ರಸಿ ಅಥವಾ ಈ ಒಂದು ಫೈನಾನ್ಷಿಯಲ್ ರಿಲೇಟೆಡ್ ಲಿಟ್ರಸಿ ಏನಾಗಿದೆ ತುಂಬಾ ಕಡಿಮೆ ಇದೆ. ಈಗ ಇದು ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋರ ಸಂಖ್ಯೆ ತೆಗೆದುಕೊಳ್ಳಿ. ಈಗ ಕರ್ನಾಟಕ ಮತ್ತೆ ಬಾಂಬೆ ಅಥವಾ ಸಾರಿ ಮಹಾರಾಷ್ಟ್ರ, ಬೇರೆ ಬೇರೆ ಸ್ಟೇಟ್ಸ್ ಗಳನ್ನ ತೆಗೆದುಕೊಂಡಾಗ ಹೈಯೆಸ್ಟ್ ಇನ್ವೆಸ್ಟ್ ಮಾಡ್ತಿರೋರು ಇದರಲ್ಲಿ ಯಾವುದು ಶೇರ್ ಮಾರ್ಕೆಟ್ ಅಲ್ಲಿ ಫಸ್ಟ್ ಗುಜರಾತಿಗಳು, Gujarat state followed by Maharashtra, ಆಮೇಲೆ ಬೇರೆ ಬೇರೆ
ಹ್ಮ್ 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 ಹ್ಮ್
ಇದು. ಅದರಲ್ಲೂ 10 to 15% ಅಥವಾ ಈವನ್ ಲೆಸ್ ದನ್ 10% ಜನ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಶೇರ್ ಮಾರ್ಕೆಟ್ ಬಗ್ಗೆ ನಾಲೆಡ್ಜ್ ಇರುವಂತದ್ದು.
Yes sir.
ಹೀಗೆ ಇಲ್ಲದೆ ಇರೋದ್ರಿಂದ ಅವ್ರೇನ್ ಮಾಡ್ತಾ ಇದ್ದಾರೆ, ಒಂದೇ ಕಡೆ ಇನ್ವೆಸ್ಟ್ಮೆಂಟ್ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಅಂತಂದ್ರೆ ಗೋಲ್ಡ್ ಮೇಲೆ ಹೋಗ್ತಾ ಇರುವಂತದ್ದು.
ಎಸ್, ಬರ್ತೀನಿ ಬರ್ತೀನಿ ಕೃಷ್ಣರಾಜ್ ಸರ್, ನಿಮ್ಮ ಹತ್ರ ಮತ್ತೆ ಬರ್ತೀನಿ ಸರ್.
ಇದು ಹೆಚ್ಚು.
ಶ್ರೀಧರ್ ಸರ್, ಈಗ ಗೋಲ್ಡ್ಗೆ ಸಂಬಂಧಪಟ್ಟಂತೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡುವಂಥದ್ದು ಈಸಿ ಆದಂಥ ಮಾರ್ಗನ ಅಥವಾ ಇಲ್ಲಪ್ಪ ನಮಗೆ ಗೋಲ್ಡ್ ಸೇಲೆ ಮಾಡಿಬಿಡೋದು ಅಂದ್ರೆ ಈ ಥರದ ನಾವು ಗೊಂದಲ ಅಂತ ಬಂದಾಗ ಯಾವ್ದು ಸೂಕ್ತ ಅಂತ ಅನ್ಸುತ್ತೆ?
ಸರ್, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಯಾವಾಗ್ಲೂ it is gold is a proven commodity.
Hmm hmm
Gold is a proven commodity, midnight encashable commodity ಅಂತ ಹೇಳ್ತೀವಿ.
ಹೌದು.
ಇದರಲ್ಲಿ ಇರುವಷ್ಟು ಧೈರ್ಯ ಇನ್ನ ಯಾವುದ್ರ ಮೇಲೇನು. ಇವಾಗ ಕ್ರಾಶಿಂಗ್ ಹೆಂಗಾಗುತ್ತೆ, ಯಾವುದೇ ಸಿಚುವೇಶನ್ಸ್, ವಾರ್ ಆಗ್ಲಿ, ಅನ್ಸರ್ಟನಿಟೀಸ್ ಆಗ್ಲಿ, ಎಲ್ಲನ್ನ ಬಾಂಬ್ ಬಿಡ್ಲಿ, ಏನೇ ಯಾವ್ದನ್ನ ಫ್ರೆಂಡ್ಸ್, ಏನೇ ಸಿಚುವೇಶನ್ಸ್ ಆದ್ರೆ ಫಸ್ಟ್ ಪರಿಣಾಮ ಬೀರೋದು ಗೋಲ್ಡ್ ಮೇಲೆ.
ಹ್ಮ್ ಹ್ಮ್
ಗೋಲ್ಡ್ ಪ್ರೈಸ್ ಇಮಿಡಿಯೇಟ್ ಆಗಿ ಶೂಟ್ ಅಪ್ ಆಗುತ್ತೆ. ಸೊ ಎಲ್ಲಾ ಪರಿಸ್ಥಿತಿಗಳು gold is clearly indicating as a safest haven.
ಹ್ಮ್ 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 ಹ್ಮ್
ಈಗ ಯಾರು ಗೋಲ್ಡ್ ನೀವು ಹೇಳ್ತಾ ಇದ್ದೀರಲ್ಲ, ಇವಾಗ 15,000 ಇದೆ, 50,000 ಆಗ್ಬಿಟ್ರು ಯಾರೂನು ಕಂಪ್ಲೀಟ್ ಮಾರಿ ಎನ್ಕ್ಯಾಶ್ಮೆಂಟ್ ಮಾಡೋದು ತುಂಬಾ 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 ರೇರ್.
ಹ್ಮ್
ಯಾಕೆಂದ್ರೆ ಒಂದು ಫ್ಯಾಮಿಲಿಗೆ ಫಿಕ್ಸೆಡ್ ಅಸೆಟ್ಸ್ ಅಂತ ಇಷ್ಟೊಂದು ಇಟ್ಕೊಂಡಿರ್ತಾರೆ.
ಹಾಂ ಹಾಂ
ಎಕ್ಸ್ಟ್ರಾ ಯಾವ್ದನ್ನ ಜೆಂಟ್ಸು ಟ್ರೇಡಿಂಗ್ ಗೋಸ್ಕರ ತಗೊಂಡು ಇನ್ವೆಸ್ಟ್ಮೆಂಟ್ ಗೋಸ್ಕರ ತಗೊಂಡಿರೋದು ಮಾತ್ರ ಏನೋ ಸ್ವಲ್ಪ ಲಿಕ್ವಿಡಿಟಿ ಆಗ್ಬೋದು.
ಹ್ಮ್
ಅದರ್ವೈಸ್ ಇದು ಆಗೋ ಚಾನ್ಸಸ್ ಬಹಳ ಕಮ್ಮಿ ಇದೆ.
ಹ್ಮ್ ಹ್ಮ್.
ಸೊ ಬಟ್ ಇದು ಇಂಟೆಲಿಜೆಂಟ್ ಬೈಯಿಂಗು, ಸ್ಮಾರ್ಟ್ ಬೈಯಿಂಗು ಮಾಡ್ಕೊಂಡು ತಗೊಂಡ್ರೆ.